ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಿರುವಂಥದ್ದು ಬಹಳಷ್ಟು ಮಕ್ಕಳು ಏನಂತಂದ್ರೆ ಸಿಟ್ಟು ಜಾಸ್ತಿ.
ಹ್ಮ್.
ಯಾವುದೇ ಒಂದು ಏನೋ ಒಂದು ಕೆಲಸ ಮಾಡು ಅಂತಂದ್ರೆ ಅವರು ಬಹಳಷ್ಟು ಅಡ್ಡಿ ಮಾಡ್ತಾರೆ.
ಹ್ಮ್.
ಸೊ ಅಂಥ ಮಕ್ಕಳಿಗೆ ಪೋಷಕರು ಯಾವ ರೀತಿಯಾಗಿ ಒಂದು ತಿಳಿ ಹೇಳಬೇಕು?
ಈಗ ತುಂಬ ಜಿದ್ದು ಮಾಡ್ತಕ್ಕಂಥ ಮಕ್ಕಳಿಗೆ ನಾವು ಅವರು ಎರಡು ಪಟ್ಟು ಮತ್ತು ಜಿದ್ದಿಗೆ ನಾವು ಹೋಗ್ಬಾರ್ದು.
ಹಾಂ.
ಈಗ ಏನೋ ಊಟ ಮಾಡಲ್ಲ ಅಂತ ಹೇಳಿದಾಗ ತುಂಬ ಫೋರ್ಸೆಬಲ್ ಮಾಡಿ ಒತ್ತುತ್ತೀವಿ, ಅಥವಾ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಯಾವಾಗೂ ನಿಂದು ಇದೇ ಆಯಿತು ಅಂತ ಬೈತೀವಿ.
ಹೌದು. ಹಾಂ.
ಆದರೆ ಮಕ್ಕಳಿಗೆ ಪ್ರೀತಿಯಿಂದ ಹೇಳಬೇಕು.
ಹ್ಞೂ.
ಅಂದ್ರೆ ಸಣ್ಣ ಸಣ್ಣ ಕೆಲಸಗಳು ಕೂಡ ಮನಸ್ಸು ಕೊಟ್ಟು ಮಾಡ್ತಕ್ಕಂಥದ್ದು. ಈ ಒಂದು ಬರೆದೇ ಇದ್ದಿರ್ತದ, ಸುಮ್ಮನೆ ಏನೋ ಕಾಟಾಚಾರಕ್ಕೆ ಹೆಂಗೋ ಬರೋದು, ಇಲ್ಲೆಲ್ಲ TV ನೋಡ್ತಾ ಬರಿತಾನ, ಎಲ್ಲೋ ಕೂತು ಮೊಬೈಲ್ ಹಿಡ್ಕೊಂಡು ಬರಿತಾನ, ಆ ಥರ ಮಾಡ್ಲಾರ್ದಂಗೆ ಆ ಮಗುವಿಗೆ ಒಳ್ಳೆ ಪ್ರೀತಿಯಿಂದ ಹೇಳ್ಕೊಡ್ಬೇಕು.
ಹಾಂ. ಹಾಂ.